ಸ್ನೇಹಿತರೆ, ಬಾಗಲಕೋಟೆ ಜಿಲ್ಲೆಯ ಎಲ್ಲ ತಾಲೂಕಿನಲ್ಲಿ ಇರುವಂಥ ರೈತರ ಒಂದು ಪಟ್ಟಿ ಬಿಡುಗಡೆ ಮಾಡಲಾಗಿರುವಂಥದ್ದು. ಈ ಪಟ್ಟಿಯಲ್ಲಿ ಯಾವ ಯಾವ ರೈತರ ಹೆಸರು ನೋಂದಣಿಯಾಗಿದೆ, ಸಂಪೂರ್ಣವಾಗಿ ನಿಮ್ಮ ರೈತರ ಹೆಸರು ಕೂಡ ಇಲ್ಲಿ ನೋಡ್ಕೊಳ್ಬೋದು. ಪ್ರತಿಯೊಂದು ತಾಲೂಕಿನ ಎಷ್ಟೆಷ್ಟು ರೈತರಿಗೆ ಇಲ್ಲಿ ಪರಿಹಾರ ಸಿಗುತ್ತೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನಿಮ್ಗೆ ತಿಳಿಸಿಕೊಡ್ತೀನಿ. ಯಾವ ರೀತಿ ನೀವು ಕೂಡ ಮೊಬೈಲಲ್ಲೇ ಚೆಕ್ ಮಾಡ್ಕೊಳ್ಬೋದು ಸ್ನೇಹಿತರೆ. ಬನ್ನಿ, ಸಂಪೂರ್ಣವಾದಂಥ ಒಂದು ಬೆಳೆ ಪರಿಹಾರ ನೋಡಿ, ಇವತ್ತಿನ ದಿನಾಂಕದಂದು ತೋರಿಸ್ತಾ ಇದ್ದೀನಿ. ಯಾವ ದಿನಾಂಕ ಅಂದರೆ 11-11-2025ನೇ ತಾರೀಕಿನಂದು ತೋರಿಸ್ತಾ ಇದ್ದೀನಿ. ಮತ್ತು ನಾಳೆನೂ ಕೂಡ ಇನ್ನೂ ಬೇರೆ ಬೇರೆ ರೈತರನ್ನು ಕೂಡ ಈ ಒಂದು ಬೆಳೆ ಪರಿಹಾರದಲ್ಲಿ ಸೇರ್ಪಡೆ ಮಾಡುವಂಥ ಒಂದು ಅವಕಾಶ ಇರುತ್ತೆ. ಅಂದರೆ ಪ್ರತಿದಿನ ಕೂಡ ರೈತರನ್ನ ಅಲ್ಲಿ ಸೇರ್ಪಡೆ ಮಾಡ್ತಾ ಇದ್ದಾರೆ. ಈಗ ನೋಂದಣಿ ಆಗಿರುವಂಥ ರೈತರು ಎಷ್ಟು ಜನರು, ಯಾವ ಯಾವ ತಾಲೂಕಿನಲ್ಲಿ ಎಷ್ಟು ಜನರು ನೋಂದಣಿ ಆಗಿದ್ದಾರೆ ಅಂತ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ಮಾಹಿತಿ ತಿಳಿಸಿಕೊಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ ಏನಾದರೂ ಸಬ್ಸ್ಕ್ರೈಬ್ ಆಗಿ ನೋಡ್ತಾರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ. ನೋಡ್ಬೋದು ಸ್ನೇಹಿತರೆ, ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನಲ್ಲಿ ಒಂದು ರೈತರ ಎಷ್ಟು ರೈತರನ್ನ ನೋಂದಣಿ ಆಗಿದ್ದಾರೆ ಅಂದರೆ 10,023 ರೈತರನ್ನ ನೋಂದಣಿ ಮಾಡಲಾಗಿದ್ದು, ಮತ್ತು ಬಾಗಲಕೋಟೆ ಜಿಲ್ಲೆ ಬೀಳಗಿ ತಾಲೂಕಿನಲ್ಲಿ 14,443 ರೈತರನ್ನ ನೋಂದಣಿ ಮಾಡಿದ್ದಾರೆ. ಅದೇ ರೀತಿಯಾಗಿ ಬಾಗಲಕೋಟೆ ಜಿಲ್ಲೆ ಮುಧೋಳ್ ತಾಲೂಕಿನಲ್ಲಿ 25,067 ರೈತರು ನೋಂದಣಿಯಾಗಿದ್ದಾರೆ. ಅದೇ ರೀತಿಯಾಗಿ ಬಾದಾಮಿ ತಾಲೂಕಿನಲ್ಲಿ ಕೂಡ 36,176 ರೈತರು ನೋಂದಣಿಯಾಗಿದ್ದಾರೆ. ಬಾಗಲಕೋಟೆ ತಾಲೂಕಿನಲ್ಲಿ 25,773 ರೈತರನ್ನ ನೋಂದಣಿ ಮಾಡಿರುವಂಥದ್ದು. ಮತ್ತು ಹುನಗುಂದ ತಾಲೂಕಿನಲ್ಲಿ 26,295 ರೈತರನ್ನ ನೋಂದಣಿ ಆಗಿದ್ದಾರೆ. ಗುಳೇದಗುಡ್ಡದಲ್ಲಿ 2,941 ರೈತರು ನೋಂದಣಿಯಾಗಿದ್ದಾರೆ. ಇಳಕಲ್ ತಾಲೂಕಿನಲ್ಲಿ 20,627 ರೈತರನ್ನ ನೋಂದಣಿ ಮಾಡಿದ್ದಾರೆ. ಅದೇ ರೀತಿಯಾಗಿ ರಬಕವಿ ಬನಹಟ್ಟಿಯಲ್ಲಿ 3,574 ರೈತರನ್ನ ನೋಂದಣಿ ಮಾಡಿರುವಂಥದ್ದು. ಈ ಒಂದು ಮಾಹಿತಿ ಸಂಪೂರ್ಣವಾಗಿ ನೋಡೋದು ಹೇಗಂತಂದರೆ, ಏನು ನೀಲಿ ಕಲರಲ್ಲಿ ನಂಬರ್ ಕಂಡು ತೋರಿಸ್ತಾ ಇದ್ದೀನಿ, ನಾನು ಹೇಳ್ತಾ ಇದ್ದೀನಿ ನೋಡಿ. ಇಲ್ಲಿ ಜಮಖಂಡಿದು ಎಕ್ಸಾಂಪಲ್ ಓಪನ್ ಮಾಡ್ತೀನಿ ನೋಡಿ. ಈ ರೀತಿಯಾಗಿ ಅದರ ಮೇಲೆ ಕ್ಲಿಕ್ ಮಾಡಿದರೆ ಇಲ್ಲಿ ಸಂಪೂರ್ಣವಾಗಿ ಮಾಹಿತಿ ಓಪನ್ ಆಗುತ್ತೆ. ಸ್ವಲ್ಪ ಲೋಡ್ ತೊಗೊಳುತ್ತೆ. ಲೋಡ್ ತಗೊಂಡ ನಂತರ ಅದು ಆಟೋಮೆಟಿಕ್ಕಾಗಿ ಓಪನ್ ಆಗುತ್ತೆ ಸ್ನೇಹಿತರೆ. ಸ್ವಲ್ಪ ವೆಯ್ಟ್ ಮಾಡಬೇಕು. ಈಗ ತುಂಬ ಒಂದು ವೆಬ್ಸೈಟ್ ಸರ್ವರ್ ಡೌನ್ ಇರುತ್ತೆ, ನೋಡ್ಬೋದು. ಇಲ್ಲಿ ನೋಡಿ ಸ್ನೇಹಿತರೆ, ಇಲ್ಲಿ ಕೆಲವೊಂದಿಷ್ಟು ರೈತರು ನೋಡ್ಬೋದು ನೀವು. ಅವ್ರದ್ದು ಸ್ಟೇಟಸ್ ಕೂಡ ಇಲ್ಲಿ ತೋರಿಸ್ತಾ ಇದೆ. ಟೋಟಲ್ ಎಂಟ್ರೀಸ್ ಮತ್ತು ಅವರ ಒಂದು ಡೀಟೇಲ್ಸ್ ಎಂಟ್ರೇಡ್ ಬಾಯ್ ಅಂತ ಯಾರು ಎಂಟ್ರಿ ಮಾಡಿದವರು ಅನ್ನೋದು ಕೂಡ ಇಲ್ಲಿ ಶೋ ಆಗುತ್ತೆ. ಅದರ ಜೊತೆಗೆ ಇಲ್ಲಿ ರಿಕ್ವೆಸ್ಟೆಡ್ ID ಅಂತ ಇದೆ ನೋಡಿ, ಅದರ ಮೇಲೆ ನೀವು ಜಸ್ಟ್ ಕ್ಲಿಕ್ ಮಾಡಿದರೆ ಇನ್ನೂ ನಿಮಗೆ ಇಲ್ಲಿ ಸರ್ವರ್ ಡೌನ್ ಇದೆ, ಅದು ಓಪನ್ ಆಗ್ತಾ ಇಲ್ಲ ಸ್ನೇಹಿತರೆ. ಆ ಒಂದು ನಂಬರ್ ಮೇಲೆ ಕ್ಲಿಕ್ ಮಾಡಿದರೆ ಆ ಒಂದು ರೈತಂದು ಡೀಟೇಲ್ಸ್ ಓಪನ್ ಆಗುತ್ತೆ. ಎಷ್ಟು ಎಕರೆ ಹಾಳಾಗಿದೆ ಅವರು ಜಮೀನಿನಲ್ಲಿ, ಎಷ್ಟು ಎಕರೆ ಎಷ್ಟು ಗುಂಟೆ ಲಾಸ್ ಆಗಿದೆ, ಎಲ್ಲ ಡೀಟೇಲ್ಸ್ ಅಲ್ಲಿ ಇನ್ನೂ ಅಪ್ಡೇಟ್ ನಡೆದಿದೆ. ಈ ವೆಬ್ಸೈಟಲ್ಲಿ ಇನ್ನೂ ಪೂರ್ತಿ ಡೀಟೇಲ್ಸ್ ಮುಗಿದಿಲ್ಲ, ಆದರೆ ಎಂಟ್ರಿ ಮಾಡ್ತಾ ಇದ್ದಾರೆ ಪ್ರತಿಯೊಂದೂ. ಇಲ್ಲಿ ಈ ನಂಬರ್ ಮೇಲೆ ಕ್ಲಿಕ್ ಮಾಡಿದರೆ ರೈತನ ಡೀಟೇಲ್ಸ್ ಪೂರ್ತಿ ಓಪನ್ ಆಗುತ್ತೆ. ಅದು ಮುಂದೆ ಬರುವಂಥ ದಿನದಲ್ಲಿ ಅದನ್ನು ಕೂಡ ಸರಿಪಡಿಸ್ತಾರೆ. ಈಗ ನೋಡಿ, ಕ್ಲಿಕ್ ಮಾಡಿದರೆ ಅದು ಸರ್ವರ್ is unavailable ಅಂತ ಬರ್ತಾ ಇರುವಂಥದ್ದು. ಅದಕ್ಕಾಗಿ ನೆಕ್ಸ್ಟ್ ಬರುವಂಥ ದಿನದಲ್ಲಿ ಅದನ್ನು ಕೂಡ ಸರಿ ಹೋಗುತ್ತೆ. ಈಗ ಬಾಗಲಕೋಟೆ ಜಿಲ್ಲೆಯ ಎಲ್ಲ ತಾಲೂಕುಗಳ ಒಂದು ಪಟ್ಟಿ ಮತ್ತು ಲಿಸ್ಟ್ನ ತಿಳಿಸ್ಕೊಟ್ಟಿದ್ದೀನಿ, ಎಷ್ಟು ರೈತರನ್ನ ನೋಂದಣಿ ಮಾಡಿದ್ದಾರೆ ಅನ್ನೋದು. ಮತ್ತೇನಾದರೂ ಡೌಟ್ಸ್ ಇದ್ದರೆ ಏನಾದರೂ ಕಮೆಂಟ್ ಮಾಡಿ, ನಾನು ರಿಪ್ಲೈ ಕೊಡುವಂಥ ಒಂದು ಪ್ರಯತ್ನ ಮಾಡ್ತೀನಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.